Welcome back to my channel. ಇವತ್ತು ನಾವು Term insurance ಬಗ್ಗೆ ಮಾತಾಡೋಣ. ಸರಳವಾಗಿ ಹೇಳೋದಾದ್ರೆ, Term insurance ಒಂದು ಜೀವ ವಿಮಾ ಪಾಲಿಸಿಯಾಗಿದೆ. ಇದು ಒಂದು ನಿರ್ದಿಷ್ಟ ಅವಧಿಗೆ, ಅಂದ್ರೆ ಹತ್ತು, ಇಪ್ಪತ್ತು, ಮೂವತ್ತು ವರ್ಷಗಳು ನಿಮಗೆ ವಿಮಾ ಸುರಕ್ಷೆ ನೀಡುತ್ತೆ. ಇದು ಅತ್ಯಂತ ಮೂಲಭೂತ ಮತ್ತು ಕೈಗೆಟುಕುವ ಜೀವ ವಿಮೆಯಾಗಿದೆ. Term insurance ಹೇಗೆ ಕೆಲಸ ಮಾಡುತ್ತೆ? Term insurance ಅನ್ನು ನೀವು ಖರೀದಿಸಿದಾಗ ಒಂದು ನಿರ್ದಿಷ್ಟ ಅವಧಿಗೆ ನಿಮಗೆ ಜೀವ ವಿಮಾ ರಕ್ಷಣೆಯನ್ನು ಒದಗಿಸಲು ವಿಮಾ ಕಂಪನಿ ಒಪ್ಪಿಕೊಳ್ಳುತ್ತದೆ. ಈ ಅವಧಿಯಲ್ಲಿ ಪಾಲಿಸಿದಾರರು ಮರಣ ಹೊಂದಿದರೆ ವಿಮಾ ಕಂಪನಿಯು ಪಾಲಿಸಿಯಲ್ಲಿ ನಮೂದಿಸಲಾದ ವಿಮಾ ಮೊತ್ತವನ್ನು, ಅಂದರೆ ಸಮ್ ಅಶ್ಯೂರ್ಡ್, ನಾಮಿನಿ ಅಥವಾ ಫಲಾನುಭವಿಗಳಿಗೆ ಪಾವತಿಸುತ್ತದೆ. ಈ ವಿಮಾ ಮೊತ್ತವು ಪಾಲಿಸಿದಾರರ ಕುಟುಂಬಕ್ಕೆ ಆರ್ಥಿಕ ಭದ್ರತೆಯನ್ನು ಒದಗಿಸಲು ಸಹಾಯ ಮಾಡುತ್ತೆ. Term insurance ನ ಪ್ರಮುಖ ವೈಶಿಷ್ಟ್ಯಗಳು ಮತ್ತು ಪ್ರಯೋಜನಗಳನ್ನು ನೋಡೋಣ. ಕಡಿಮೆ ಪ್ರೀಮಿಯಂ. ಇತರ ಜೀವ ವಿಮಾ ಪಾಲಿಸಿಗಳಿಗೆ ಹೋಲಿಸಿದರೆ Term insurance ಪ್ರೀಮಿಯಂ ಕಡಿಮೆ ಇರುತ್ತೆ. ಇದಕ್ಕೆ ಕಾರಣ, ಇದು ಕೇವಲ ರಕ್ಷಣೆಯನ್ನು ಮಾತ್ರ ಒದಗಿಸುತ್ತದೆ, ಯಾವುದೇ ಹೂಡಿಕೆ ಅಥವಾ ಉಳಿತಾಯದ ಅಂಶವನ್ನು ಹೊಂದಿರುವುದಿಲ್ಲ. ಹೆಚ್ಚಿನ ವಿಮಾ ಮೊತ್ತ, ಹೈ ಸಮ್ ಅಶ್ಯೂರ್ಡ್. ಕಡಿಮೆ ಪ್ರೀಮಿಯಂ ಅಲ್ಲಿ ಹೆಚ್ಚಿನ ವಿಮಾ ಮೊತ್ತವನ್ನು ಪಡೆಯಲು ಇದು ಅವಕಾಶ ನೀಡುತ್ತದೆ. ಇದು ಕುಟುಂಬದ ಭವಿಷ್ಯದ ಆರ್ಥಿಕ ಅಗತ್ಯಗಳನ್ನು ಪೂರೈಸಲು ಸೂಕ್ತವಾಗಿದೆ. ಫಿಕ್ಸ್ಡ್ ಪೀರಿಯಡ್. ಪಾಲಿಸಿಯು ನಿರ್ದಿಷ್ಟ ಅವಧಿಗೆ ಮಾತ್ರ ಮಾನ್ಯವಾಗಿರುತ್ತದೆ. ಉದಾಹರಣೆಗೆ, ನೀವು ಇಪ್ಪತ್ತು ವರ್ಷಗಳ ಪಾಲಿಸಿಯನ್ನು ತೆಗೆದುಕೊಂಡರೆ ಆ ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ಮಾತ್ರ ನಿಮಗೆ ರಕ್ಷಣೆ ಇರುತ್ತದೆ. ಮೆಚುರಿಟಿ ಪ್ರಯೋಜನಗಳಿರುವುದಿಲ್ಲ, ನೋ ಮೆಚುರಿಟಿ ಬೆನಿಫಿಟ್ಸ್. ಪಾಲಿಸಿ ಅವಧಿ ಮುಗಿದ ನಂತರವೂ ಪಾಲಿಸಿದಾರರು ಜೀವಂತವಾಗಿದ್ದರೆ ಯಾವುದೇ ಹಣವನ್ನು ಹಿಂತಿರುಗಿಸಲಾಗುವುದಿಲ್ಲ ಅಥವಾ ಮೆಚುರಿಟಿ ಪ್ರಯೋಜನಗಳು ಇರುವುದಿಲ್ಲ. ಇದು use it or lose it ಮಾದರಿಯ ವಿಮೆಯಾಗಿದೆ. ಆದಾಯ ತೆರಿಗೆ ಪ್ರಯೋಜನಗಳು, ಇನ್ಕಮ್ ಟ್ಯಾಕ್ಸ್ ಬೆನಿಫಿಟ್ಸ್. ಭಾರತದಲ್ಲಿ Term insurance ಪ್ರೀಮಿಯಂಗಳಿಗೆ Income Tax Act nineteen sixty ಒನ್ನರ section eighty C ಅಡಿಯಲ್ಲಿ ತೆರಿಗೆ ವಿನಾಯಿತಿ ಲಭ್ಯವಿದೆ. ಅಲ್ಲದೆ ನಾಮಿನಿಗೆ ಪಾಲಿಸಿ ಹೋಲ್ಡರ್ ಸತ್ತ ನಂತರ ಪಾವತಿಸುವ ವಿಮಾ ಮೊತ್ತವು, sum assured, section ten under section ten D ಅಡಿಯಲ್ಲಿ ತೆರಿಗೆ ಮುಕ್ತವಾಗಿರುತ್ತದೆ, ಅಂದರೆ ಟ್ಯಾಕ್ಸ್ ಫ್ರೀ ಆಗಿರುತ್ತದೆ. ರೈಡರ್ ಆಯ್ಕೆಗಳು. ಕೆಲವು ಹೆಚ್ಚುವರಿ ರೈಡರ್ಗಳನ್ನು ಸೇರಿಸುವ ಮೂಲಕ ಪಾಲಿಸಿಯ ವ್ಯಾಪ್ತಿಯನ್ನು ಹೆಚ್ಚಿಸಬಹುದು. ಉದಾಹರಣೆಗೆ, ಅಪಘಾತ ಮರಣ, ಆಕ್ಸಿಡೆಂಟಲ್ ಡೆತ್ ಬೆನಿಫಿಟ್ಸ್, ಗಂಭೀರ ಅನಾರೋಗ್ಯ, ಕ್ರಿಟಿಕಲ್ ಇಲ್ನೆಸ್ ಬೆನಿಫಿಟ್ ಅಥವಾ ಅಂಗವೈಕಲ್ಯ ಪ್ರಯೋಜನಗಳು, ಡಿಸಬಿಲಿಟಿ ಬೆನಿಫಿಟ್ಸ್ ಇತ್ಯಾದಿ. ಸಾಲ ಮತ್ತು ಜವಾಬ್ದಾರಿಗಳ ರಕ್ಷಣೆ. Term insurance ನಿಮ್ಮ ಕುಟುಂಬವನ್ನು ನಿಮ್ಮ ಅಕಾಲಿಕ ಮರಣದ ಸಂದರ್ಭದಲ್ಲಿ ಸಾಲಗಳು, ಅಡಮಾನಗಳು ಮತ್ತು ಇತರೆ ಆರ್ಥಿಕ ಜವಾಬ್ದಾರಿಗಳಿಂದ ರಕ್ಷಿಸಲು ಸಹಾಯ ಮಾಡುತ್ತೆ. ಯಾರು ಈ ಟರ್ಮ್ insurance ನ ಖರೀದಿಸಬೇಕು ಅಂತ ನೋಡೋದಾದ್ರೆ, ಕುಟುಂಬದ ಆರ್ಥಿಕ ಅವಲಂಬಿತರನ್ನು ಹೊಂದಿರುವವರು. ಅಂದ್ರೆ ಒಂದು ಫ್ಯಾಮಿಲಿಯಲ್ಲಿ ತಂದೆ ಒಬ್ಬರು ದುಡಿತಾ ಇದ್ರೆ ಹೆಂಡತಿ ಮತ್ತು ಮಕ್ಕಳು ಅವಲಂಬಿತರಾಗಿರುತ್ತಾರೆ, ಅಂದ್ರೆ ಡಿಪೆಂಡೆಂಟ್ಸ್ ಆಗಿರ್ತಾರೆ. ಅಂತ ಫ್ಯಾಮಿಲಿಗೆ Term insurance ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಸಾಲ ಅಥವಾ ಅಡಮಾನಗಳನ್ನು ಹೊಂದಿರುವವರು. ನೀವೇನಾದರೂ ಅಗತ್ಯಗಳಿಗೆ ಹೆಚ್ಚು ಸಾಲ ಮಾಡಿದರೆ ಅಥವಾ ಹೆಚ್ಚು ಮಾರ್ಟ್ಗೇಜ್ ಮಾಡಿದರೆ ನಿಮ್ಮ ಅನುಪಸ್ಥಿತಿಯಲ್ಲಿ ಅದನ್ನು ನಿಭಾಯಿಸಲು Term insurance ಹೆಲ್ಪ್ ಮಾಡುತ್ತೆ. ನಿಮ್ಮ ಕುಟುಂಬಕ್ಕೆ ಆರ್ಥಿಕ ಭದ್ರತೆಯನ್ನು ಖಚಿತಪಡಿಸಿಕೊಳ್ಳಲು ಬಯಸುವವರು. Term insurance ಒಂದು ಫಿನಾನ್ಷಿಯಲ್ ಸೆಕ್ಯೂರಿಟಿಯನ್ನು ಕ್ರಿಯೇಟ್ ಮಾಡುತ್ತೆ. ನಾಳೆ ದಿನ ನಾನು ಇಲ್ಲ ಅಂತಂತಂದರೆ ಹೇಗೆ ಏನು ಅನ್ನೋ ಯೋಚನೆಯನ್ನು ದೂರ ಮಾಡುತ್ತೆ. ಕಡಿಮೆ ಪ್ರೀಮಿಯಂನಲ್ಲಿ ಹೆಚ್ಚಿನ ವಿಮಾ ರಕ್ಷಣೆಯನ್ನು ಬಯಸುವವರು. ಸಂಕ್ಷಿಪ್ತವಾಗಿ ಹೇಳಬೇಕಂತಂದರೆ, Term insurance ನಿಮ್ಮ ಕುಟುಂಬಕ್ಕೆ ಅನಿರೀಕ್ಷಿತ ದುರಂತದ ಸಂದರ್ಭದಲ್ಲಿ ಆರ್ಥಿಕವಾಗಿ ಬೆಂಬಲ ನೀಡುವ ಪ್ರಬಲ ಸಾಧನವಾಗಿದೆ. ಇದು ಶುದ್ಧ ರಕ್ಷಣೆಯ ಯೋಜನೆಯಾಗಿದ್ದು ಹೂಡಿಕೆ ಅಂಶವನ್ನು ಹೊಂದಿರುವುದಿಲ್ಲ. ಆದ್ದರಿಂದ ಪ್ರೀಮಿಯಂಗಳು ಕಡಿಮೆ ಇರುತ್ತದೆ. Term insurance ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಭಾರತದಲ್ಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳೇ ತುಂಬ ಇರೋದ್ರಿಂದ ಅವರಿಗೆ ಫಿನಾನ್ಷಿಯಲ್ ಇನ್ಸೆಕ್ಯೂರಿಟಿ ಅನ್ನೋದು ತುಂಬ ಕಾಡುತ್ತೆ. ಅಂಥವ್ರಿಗೆ Term insurance ಅನ್ನೋದು ವರದಾನ. ಸರಿಯಾದ Term insurance ಪಾಲಿಸಿಯನ್ನು ಆರಿಸುವುದು ಹೇಗೆ? ನೀವು Term insurance ಪಾಲಿಸಿಯನ್ನು ತಗೋಬೇಕಾದ್ರೆ ಈ ಐದು ಅಂಶವನ್ನು ಮರೆಯೋ ಹಾಗೆ ಇಲ್ಲ. ಮೊದಲನೆಯದು, ಎಷ್ಟು ವಿಮಾ ಮೊತ್ತ ಬೇಕು ಅನ್ನೋದು. ಎರಡನೆಯದು, ಪಾಲಿಸಿ ಅವಧಿ ಎಷ್ಟು ಇರಬೇಕು ಅನ್ನೋದು. ಮೂರನೆಯದು, ಯಾವ ರೀತಿಯ ಟರ್ಮ್ ಪಾಲಿಸಿ ನಿಮಗೆ ಸೂಕ್ತ ಅನ್ನೋದು. ನಾಲ್ಕನೆಯದು, ರೈಡರ್ಗಳ ಆಯ್ಕೆಗಳು. ಐದನೆಯದು, ವಿಮಾ ಕಂಪನಿಯ ಆಯ್ಕೆ. ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಹೆಚ್ಚು ವಿವರವಾಗಿ ತಿಳಿಯೋಣ. ಇದೇ ತರಹದ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಫನ್ಫಿನ್ ವರ್ಲ್ಡ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.